ಇಲ್ಲಿ ಮೊನ್ನೆ ಒಂದು ವಿಷಯ ಆದ ನಂತರ ಮನೆ ಮನೆಗೆ ಪೊಲೀಸ್ನವರು ಬಂದು ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ. ಯಾವಾಗ ಅಂತಿಲ್ಲ, ರಾತ್ರಿ ಮಲಗಿದಾಗ 2 ಗಂಟೆ ರಾತ್ರಿಗೆ, 4 ಗಂಟೆ ರಾತ್ರಿಗೆ ಎಲ್ಲ ಬಾಣಂತಿಯನ್ನು ಬಿಡದೆ ಬಂದು ಅವರನ್ನು ನೀವು ಹತ್ತಿ ನೀವು ಹತ್ತಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ನನ್ನನ್ನು ಕೂಡ ನಿನ್ನ ಮೇಲೆ FIR ಹಾಕಿ ಒಂದು ವರ್ಷ ನಾವು ಬರದಾಗೆ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಇರದವರನ್ನು ಕೂಡ ಮನೆ ಮನೆಗೆ ಅವರು ಇದು ಬಂದು ಎಲ್ಲರನ್ನು ನೀವು ಬರಬೇಕು, ನಿಮ್ಮನ್ನು ನಾವು ಇದು ಮಾಡ್ತೇವೆ, ಅವರು ಎಲ್ಲರೂ ನೀವು ಇದ್ದೀರಾ ಅಂತ ಸುಮ್ಮನೆ ಕೇಸ್ ಹಾಕ್ತಾ ಇದ್ದಾರೆ. ನೀವೊಂದು ಹುಷಾರಿಲ್ಲದವರ ಮನೆಗೆ ಬಂದು ಏಕಾಏಕಿ ಹೀಗೆ ಮಾಡಬಾರ್ದು ಅಂತ ಹೇಳಿದ್ದಕ್ಕೆ ನಿನ್ನ ಮೇಲೆ FIR ಹಾಕಿ ಒಂದು ವರ್ಷ ನಿಮ್ಮನ್ನು ಜೈಲಿಗೆ ಹಾಕ್ತೇವೆ ಅಂತ ಹೇಳ್ತಾ ಇದ್ದಾರೆ ಅವರು. ನನ್ನನ್ನು ಎಲ್ಲ ಮನೆಗೆ ಮನೆಗೆ ಅವರು ಹೀಗೆ ಅರ್ಧ ಗಂಟೆಗೆ ಒಮ್ಮೆ ಅವರು ಬಂದು ಟಾರ್ಚರ್ ಕೊಡ್ತಾ ಇದ್ದಾರೆ. ಬಾಣಂತಿಯನ್ನು ನೋಡುವುದಿಲ್ಲ, ವಯಸ್ಸಾದವರನ್ನು ನೋಡುವುದಿಲ್ಲ, ಹೆದರಿಸಿ ಅವರು ಇದು ಮಾಡುವುದು, ಮನೆಗೆ ನುಗ್ಗುವುದು, ಏಕಾಏಕಿ ನುಗ್ಗಿ ಫುಲ್ ಇಡೀ ಸರ್ಚ್ ಮಾಡುವುದು ಅವರು. ರಾತ್ರಿ ಅಂತಿಲ್ಲ, ಬೆಳಿಗ್ಗೆ ಅಂತಿಲ್ಲ, ಯಾವಾಗ ಅಂತಿಲ್ಲ, ಬಂದು ಒಂದು ನುಗ್ಗುವುದು, ಫುಲ್ ಮನೆ ರೌಂಡ್ ಆಫ್ ಮಾಡುವುದು, ಹೀಗೆಲ್ಲ ಮಾಡ್ತಾ ಇದ್ದಾರೆ. ಊರಲ್ಲಿ ಮೊನ್ನೆಯಿಂದ ಇದೆ ಇವರು. ಅರ್ಧ ಗಂಟೆಗೊಮ್ಮೆ ಕಾರಲ್ಲಿ ಬರುವುದು, ಕಾರಲ್ಲಿ ಬಂದು ಒಂದೊಂದು ಮನೆಗೆ ಫುಲ್ ರೈಡ್ ಆಗುವುದು, ಮತ್ತು ಬಾಗಿಲು ತೆಗೀರಿ ಹಾಗೆ, ಮತ್ತು ಬಾಗಿಲಿಗೆ ಇದರಲ್ಲಿ ಅವರು ಇದು ಮಾಡುವುದು, ಹೀಗೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಇದ್ದದ್ದು 25 ಮಂದಿ ಏನಲ್ಲ, 150 ಮಂದಿ ಇದ್ದಾರೆ. 25 ಮಂದಿ ಆದದ್ದಲ್ಲ, ಮಸೀದಿಯಲ್ಲಿ ಆದ ಘಟನೆ ಪಬ್ಲಿಕಲ್ಲಿ CCಯಲ್ಲಿ ಎಲ್ಲರನ್ನೂ ಕಾಣ್ತದೆ. ಅಲ್ಲಿ ಅವರನ್ನು ಓಡಿಸುವುದು ಎಲ್ಲರನ್ನೂ ಕಾಣಿಸ್ತದೆ. ಅಲ್ಲಿ ಹುಡುಕಿದ್ದು 25 ಮಂದಿಯನ್ನು ಮಾತ್ರ ಇಲ್ಲಿ ಹುಡುಕಿದ್ದಾರೆ. ಇವರಿಗೆ ಬೇಕಾದರೆ ನೀವು ಸೇಫ್ಟಿ ಮಾಡ್ತಾ ಇದ್ದಾರೆ. ನಮ್ಮ ಊರಿನವರು ಸೇಫ್ಟಿ ಮಾಡಿ ನಮ್ಮ ಈ 25 ಮಂದಿಯನ್ನು ಇದಕ್ಕೆ ಫಿಕ್ಸ್ ಮಾಡಿದ್ದಾರೆ. ಅದಕ್ಕೆ ಮಾಡುವುದಾದರೆ 150 ಪಬ್ಲಿಕ್ ಅಲ್ವಾ, ಎಲ್ಲರ ಮೇಲೆ FIR ಆಗಲಿ. ನಾನು ನನ್ನ ಹಸ್ಬೆಂಡ್ ಅಂತ ಕೊಡ್ತೇನೆ, ನೀವು 125 ಮಂದಿಯನ್ನು ಇನ್ನೂ FIR ಮಾಡಿ. ಅದವರಿಂದ ಮುಂಚೆಯಿಂದ ಅವರಿಗೆ ಒಂದು ಆಸೆ ಇತ್ತು, ಅವರೇ ನಮಗೆ ಇಷ್ಟು ಮಂದಿಯನ್ನು ನಮಗೆ FIR ಮಾಡಿ ಒಳಗಾಕಬೇಕು ಅಂತ ಭಾರಿ ಒಂದು ಇದಿತ್ತು. ರಾಜಕೀಯ ವಿಷಯದಲ್ಲಿ ಅವರಿಗೆ ಒಂದು ಬಾರಿ ಈಗಲ್ಲ ಮುಂಚೆಯಿಂದ ಒಂದಿತ್ತು, ಅವರನ್ನು ಯಾವುದರಲ್ಲಿ ಆದರೂ ನಮಗೆ ಫಿಕ್ಸ್ ಮಾಡಬೇಕಿತ್ತು ಅಂತ. ಅದೇ ಇದೊಂದು ವಿಷಯ ಇತ್ತಲ್ಲ, ಅದಕ್ಕೆ ಇದರಲ್ಲಿ ಅವರು ಫಿಕ್ಸ್ ಮಾಡಿಬಿಟ್ಟದ್ದು. ಇಲ್ಲದವರನ್ನು ಸೇರಿಸಿದ್ದಾರೆ. ಬ್ಯಾಂಗ್ಳೂರಲ್ಲಿ ಹೋಗಿ 15 ದಿವಸ ಇತ್ತು, ಅವರು ಅಲ್ಲಿಗೂ ಹೋಗಿ ರಾತ್ರಿ ರಾತ್ರಿ ಹೋಗಿ ನಿಮ್ಮನ್ನು ಹಾಗೆ ಮಾಡ್ತೇವೆ, ನಿಮ್ಮನ್ನು ನಾವು ದುಡಿಕೆ ಬಿಡುವುದಿಲ್ಲ, ನಿಮಗೆ ಹೊಡೆದು ನಿಮ್ಮ ಸೊಂಟವನ್ನು ನಾವು ಮುರಿತೇವೆ ಹಾಗೆ ಹೀಗೆ ಅಂತ ಧಮಕಿ ಹಾಕಿದ್ದಾರೆ. ಇದು ಇದ್ದವರನ್ನು ನೋಡಲಿ ಅವರು, CCಯಲ್ಲಿ ಯಾರನ್ನೆಲ್ಲ ಕಾಣ್ತದೆ CC ಫೋಟೋದಲ್ಲಿ, ಅವರನ್ನು ಹುಡುಕ್ಲಿ, ಎಲ್ಲರೂ ಹೋಗಲಿ. ಅನ್ಯಾಯ ಆಗಿದೆ ನಮಗೆ, ತುಂಬ ಅನ್ಯಾಯ ಆಗಿದೆ ನಮಗೆ. ಇದಕ್ಕೆ ನಮಗೆ ನ್ಯಾಯ ಕೊಡಿಸಬೇಕು. ಯಾಕಂದರೆ ಏಕಾಏಕಿ ಒಂದು ನಮ್ಮ ಒಂದು ಜಮಾತಿನವರು ಸಹ ನಮ್ಮ ಮನೆಗೆ ಮನೆಗೆ ನುಗ್ಗುವಾಗ ಒಂದು ಜಮಾತ್ ಸಹ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ ಇಲ್ಲಿ. ಯಾಕೆಂದರೆ ಒಂದು ಜಮಾತ್ ಇರುವಾಗ ನಮಗೆ ಕೇಳ್ಬೋದಿತ್ತು, ಪೊಲೀಸ್ನವರ ಹತ್ರ ಕೇಳುವಂಥ ರೈಟ್ಸ್ ಉಂಟು ಅವರಿಗೆ, ನೀವು ಯಾಕೆ ಮನೆ ಮನೆಗೆ ನುಗ್ತೀರಾ, ಅಲ್ಲಿ ಹೆಂಗಸರಿರುವುದಲ್ಲ ಅಂತ ಕೇಳುವಂಥ ಒಂದು ರೈಟ್ಸ್ ಇದೆ. ಆದರೂ ನಮ್ಮ ಜಮಾತಿನವರು ಯಾರೂ ಒಂದು ಮಾತನಾಡ್ತಾ ಇಲ್ಲ ಇಲ್ಲಿ.